ನಮಸ್ಕಾರ ವೀಕ್ಷಕರೇ, ಸುವರ್ಣ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗ್ರಹಣದ ವಿಚಾರ, ಯುಗಾದಿ ಅಮಾವಾಸ್ಯೆ ಆಚರಿಸುವುದು ಮತ್ತು ಯುಗಾದಿ ಹಬ್ಬದ ಆಚರಣೆ ಬಗ್ಗೆ ನೋಡೋಣ. ಗ್ರಹಣ ಸೋಮವಾರ ಎಂಟನೇ ತಾರೀಕು ಅಮಾವಾಸ್ಯೆ ದಿವಸ ಇದ್ದರೂ ಕೂಡ ಗ್ರಹಣ ನಮಗೆ ಭಾರತದಲ್ಲಿ ಗೋಚರಿಸುವುದಿಲ್ಲ. ಕೆನಡಾ, ಮೆಕ್ಸಿಕೋ ಕಡೆ ಇರುವುದರಿಂದ ನಮಗೆ ಯಾವುದೇ ಸೂತಕ ಇರೋದಿಲ್ಲ, ಯಾವುದೇ ಗ್ರಹಣದ ಆಚರಣೆ ಇರುವುದಿಲ್ಲ. ಸೋಮವಾರ ಅಮಾವಾಸ್ಯೆ, ಯುಗಾದಿ ಅಮಾವಾಸ್ಯೆ ದಿನ ದಾನಗಳನ್ನು ಮಾಡೋರು ಕೆಲವೊಬ್ಬರು ಪೂರ್ವಜರಿಗೆ ಮತ್ತು ಪಿತೃಗಳಿಗೆ ಎಡೆ ಇಡುವುದನ್ನು ಮಾಡ್ತಾರೆ. ಇದರಿಂದ ಅವರು ಸಂತುಷ್ಟರಾಗ್ತಾರೆ ಮತ್ತು ಅವರ ಆಶೀರ್ವಾದ ಸಿಗುತ್ತೆ ಅನ್ನೋದು ಒಂದು ಬಲವಾದ ನಂಬಿಕೆ ಇದೆ. ಯುಗಾದಿ ಅಮಾವಾಸ್ಯೆ ದಿವಸ ಎಡೆ ಇಡ್ತಾರೆ ಕೆಲವರು. ಆಮೇಲೆ ದೇವ್ರ ಪಾತ್ರೆಗಳನ್ನೆಲ್ಲ ಭಾನುವಾರನೇ ತೊಳ್ಕೊಂಡ್ಬಿಟ್ರೆ ತುಂಬಾ ಒಳ್ಳೆಯದು. ಸೋಮವಾರ ಕೆಲವೊಬ್ಬರಿಗೆ ಮನೆ ವಾರ ಇರೋದ್ರಿಂದ ದೇವ್ರ ಮನೆ ಬ ದೇವ್ರ ಪಾತ್ರೆ ತೊಳ್ಕೊಳ್ಳೋದು ಆಗೋದಿಲ್ಲ. ಹಾಗಾಗಿ ಭಾನುವಾರ ದಿವಸನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆಯದು ಕೂಡ. ನೋಡಿ, ಭಾನುವಾರ ಫ್ರೀಯಾಗೂ ಸಿಗುತ್ತೆ, ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ಬಹುದು. ಈ ತಾಮ್ರದ ಪಾತ್ರೆ, ಹಿತ್ತಾಳೆ ಪಾತ್ರೆನ ಈ ಥರ ನೀಟಾಗಿ ಕ್ಲೀನ್ ಆಗಬೇಕು ಅಂದರೆ ಒಂದು ಟಿಪ್ಸ್ ಹೇಳ್ತೀನಿ ನೋಡಿ. ಇದು ತುಂಬ ಈಸಿ ಮತ್ತು ಇದನ್ನು ಮಾಡೋದ್ರಿಂದ ನಿಮಗೆ ಯಾವುದೇ ಕಲೆಗಳಿರಲ್ಲ. ಹುಣಸೆಹಣ್ಣಿಂದ ಈ ಥರ ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ಮೊದಲು ಚೆನ್ನಾಗಿ ಅದು ತಾಮ್ರ ಪಾತ್ರೆಗಳಿಗೆ ಅಪ್ಲೈ ಮಾಡ್ಕೊಂಡ್ಬಿಡಬೇಕು. ಆಮೇಲೆ ತಿಳಿ ನೀರಿಂದ ತೊಳೆದ್ಬಿಟ್ಟು ಆಮೇಲೆ ಈ ಥರ ರಂಗೋಲಿ ಪುಡಿ, ಈ ರಂಗೋಲಿ ಪುಡಿಯಲ್ಲಿ ಒಂದು ಸ್ವಲ್ಪ ವಿಮ್ ಲಿಕ್ವಿಡ್ ಹಾಕ್ಕೊಂಡು ನೀವು ಉಜ್ಜಿ ಇಟ್ಬಿಟ್ರೆ ಈ ಹದಿನೈದು ದಿವಸ ಆದರೂ ಕೂಡ ನಿಮಗೆ ಕಲೆ ಆಗಲ್ಲ, ಕ್ಲೀನಾಗಿರುತ್ತೆ, ನೀಟಾಗಿರುತ್ತೆ. ನೀವು ಒಂದು ಸಲ ಮನೆಯಲ್ಲಿ ಮಾಡಿ ನೋಡಿ, ನಾನು ಹಾಗೆ ಮಾಡೋದು. ಮತ್ತೊಂದು ಸಲ ನಾವು ಮನೆ ದೇವರು ವಾರ ದಿವಸ ತೊಳಿಬೇಕಾದ್ರೆ ನೀಟಾಗಿರುತ್ತೆ, ಕಲೆನೇ ಆಗಿರಲ್ಲ. ಆಮೇಲೆ ದೇವ್ರ ಮನೆಯನ್ನೆಲ್ಲ ಶುಚಿ ಮಾಡಿಕೊಂಡು ಹಬ್ಬಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ. ಹಿಂದಿನ ದಿವಸನೇ ಮಾಡ್ಕೋಬೋದು. ಈ ತೋರಣದಲ್ಲಿ ಎಷ್ಟೊಂದು ಥರದ ಬಗೆಗಳನ್ನ ಇದರಲ್ಲಿ ನಾನು ಹಾಕಿದ್ದೀನಿ. ಯಾವುದಾದ್ರೂ ಒಂಥರ ನೀವು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಆಮೇಲೆ ಹಬ್ಬದ ದಿವಸ ಅಭ್ಯಂಜನ ಅಂತೂ ಮಾಡಲೇಬೇಕು. ಬೇವಿನ ಸೊಪ್ಪನ್ನು ನೀರಲ್ಲಿ ಹಾಕಿ ಅದೇ ನೀರಿಂದ ಸ್ನಾನ ಮಾಡೋದು ತುಂಬಾ ಶ್ರೇಯಸ್ಸು. ಈ ಥರ ಮಾಡ್ಕೊಳ್ಳೋದು ಒಳ್ಳೆಯದು. ಅಭ್ಯಂಜನ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಯುಗಾದಿ ಹಬ್ಬದ ದಿವಸ ಅಭ್ಯಂಜನ ಮಾಡಿದರೆ ವರ್ಷ ಪೂರ್ತಿ ಚೆನ್ನಾಗಿರುತ್ತೆ ಅನ್ನೋದು ನಂಬಿಕೆ. ಯುಗಾದಿ ಹಬ್ಬನ ಖುಷಿಯಿಂದ ಆಚರಿಸಿದರೆ ವರ್ಷ ಪೂರ್ತಿ ಚೆನ್ನಾಗಿರುತ್ತೆ, ಖುಷಿಯಾಗಿರ್ತೀವಿ ಅನ್ನೋದು ಒಂದು ನಂಬಿಕೆ ಇದೆ. ಹೂವು ಹಣ್ಣನ್ನೆಲ್ಲ ಮೊದಲೇ ರೆಡಿ ಮಾಡಿಟ್ಕೊಂಡು ಆಮೇಲೆ ಒಬ್ಬಟ್ಟಂತೂ ದೇವ್ರ ನೈವೇದ್ಯಕ್ಕೆ ಆಗಲೇಬೇಕು. ಅದ್ರ ಜೊತೆಗೆ ಬೇವಂತೂ ಮಾಡ್ತೀವಿ ನಾವು ನಮ್ಮ ಕಡೆ. ಬೇವನ್ನ ಯಾವ ಥರ ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಎಲ್ರಿಗೂ ನೀವು ಕೂಡ ಅದನ್ನು ಮಾಡ್ಬೋದು. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸಾಯಂಕಾಲದ ಹೊತ್ತು ಚಂದ್ರನ ನೋಡೋದನ್ನು ಮರಿಬೇಡಿ. ಚಂದ್ರನ ನೋಡಿ ಹಿರಿಯರ ಆಶೀರ್ವಾದನ ತೆಗೆದುಕೊಳ್ಳೋದನ್ನ ಮರಿಬೇಡಿ. ಅದನ್ನು ಯಾವ ಥರ ಆಚರಿಸೋದಂತ ಈ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕ್ತೀನಿ, ಅದನ್ನು ನೀವು ನೋಡಿವರಂತೆ. ಆಮೇಲೆ ಎಲ್ಲರೂ ಯುಗಾದಿ ಹಬ್ಬನ ಹರುಷದಿಂದ ಆಚರಿಸಿ. ಒಂದು ಯುಗಾದಿ ಹಬ್ಬದ ದಿವಸ ಸಂತೋಷವಾಗಿದ್ದರೆ ವರ್ಷ ಪೂರ್ತಿ ಸಂತೋಷವಾಗಿರ್ತೀವಿ ಎಂಬುದು ಒಂದು ಬಲವಾದ ನಂಬಿಕೆ. ನೀವೇನಂತೀರ ವೀಕ್ಷಕರೇ? ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ನನ್ನ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.